ಬೀದರ್ನ ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ ಕೇಂದ್ರ ಸಭೆಯಲ್ಲಿ ಇವತ್ತು ರವಿವಾರದಂದು ನೂತನ ಜಿಲ್ಲಾ ಮೇಲ್ವಿಚಾರಕರು ಹಾಗೂ ಹಿರಿಯ ಪಾಸ್ಟರ್ ರೆವರೆಂಡ್ ಘನ ಡಿಸೋಜಾ ಥಾಮಸ್ ಅವರ ನೇತೃತ್ವದಲ್ಲಿ ಶಾಂತಿಯುತವಾಗಿ ಹಾಗೂ ಯಶಸ್ವಿಯಾಗಿ ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಇದು ಅವರ ನೇತೃತ್ವದ ಎರಡನೇ ದೈವ ಸಂದೇಶ ಸಾರುವ ಸಭೆಯಾಗಿದ್ದು, ಕರ್ತನ ಸುವಾರ್ತೆ, ಕೀರ್ತನೆ, ದೇವರ ವಾಕ್ಯ ಸಾರುವುದರ ಜೊತೆಗೆ ಅಳಿವಿನಂಚಿನಲ್ಲಿರುವ ನಮ್ಮ ಮಿಷನರಿ ಸಂಸ್ಥೆಗಳನ್ನು ಉಳಿಸಿ ಬೆಳೆಸುವುದಾಗಿ ಸಭಿಕರಲ್ಲಿ ಮನವಿ ಮಾಡಿದರು. ಎಂದಿನಂತೆ ಚರ್ಚ್ನಲ್ಲಿ ಸಾಮೂಹಿಕ ಪ್ರಾರ್ಥನೆ ನಡೆದರೂ ಕೂಡ ಕ್ರೈಸ್ತರು ತಮ್ಮ ಮಿಷನರಿ ಸಂಸ್ಥೆಗಳನ್ನು ಉಳಿಸಿ ಬೆಳೆಸಲು ಮುಂದೆ ಬನ್ನಿ ಎನ್ನುವ ನೂತನ ಜಿಲ್ಲಾ ಮೇಲ್ವಿಚಾರಕರ ಮಾತಿನಲ್ಲಿ ಕಾಳಜಿ, ಕಳಕಳಿ ಇತ್ತು. ಅದೆಷ್ಟೋ ಜನರಿಗೆ ಶಿಕ್ಷಣ ನೀಡಿದ, ಆರೋಗ್ಯ ಸೇವೆ ನೀಡಿದ ಮಿಷನರಿ ಸಂಸ್ಥೆಗಳಾದ ಮಿಷನ್ ಆಸ್ಪತ್ರೆ ಹಾಗೂ ಶಾಲಾ ಕಾಲೇಜು ಹಾಸ್ಟೆಲ್ ಪ್ರಗತಿಗೆ ಅಭಿವೃದ್ಧಿ ಮಾಡಬೇಕಾಗಿದ್ದು, ಇದು ನನ್ನೊಬ್ಬನಿಂದ ಸಾಧ್ಯವಾಗುವುದಿಲ್ಲ. ಬದಲಾಗಿ ನೀವೆಲ್ಲರೂ ಕೂಡ ನನ್ನೊಟ್ಟಿಗೆ ಕೈ ಜೋಡಿಸಿ ಎಂದು ಈ ಮೂಲಕ ಮನವಿ ಮಾಡಿದರು. ನನ್ನ ಪ್ರಥಮ ಆದ್ಯತೆ ಮಿಷನ್ ಆಸ್ಪತ್ರೆ ಪ್ರಾರಂಭಿಸುವುದಾಗಿದೆ. ನಮ್ಮ ಸಂಸ್ಥೆಗಳು ಸಮೃದ್ಧವಾಗಿದ್ದಾಗ ಮಾತ್ರ ನಾವುಗಳು ಸಮೃದ್ಧವಾಗಿರಲು, ನಮ್ಮ ಸಭೆ ಸಮೃದ್ಧವಾಗಿರಲು ಸಾಧ್ಯವಾಗುತ್ತದೆ ಎಂದು ದೈವ ಸಂದೇಶ ಸಾರುವುದಕ್ಕೂ ಮುನ್ನ ಮಾತನಾಡಿ ಎಲ್ಲರ ಗಮನ ಸೆಳೆದರು. ನಾವೆಲ್ಲರೂ ಗಂಭೀರವಾಗಿ ಚಿಂತಿಸುವ, ಯೋಚಿಸುವ ಪರಿಸ್ಥಿತಿ ಬಂದೊದಗಿದೆ. ಅಳಿವಿನಂಚಿನಲ್ಲಿರುವ ಸಂಸ್ಥೆಗಳು ನೋಡಿದ್ರೆ ಇವತ್ತು ನಮ್ಮ ಹಿರಿಯರು ಕಣ್ಣೀರು ಹಾಕ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ನಮ್ಮಗಳ ಸಂಸ್ಥೆ ಅಭಿವೃದ್ಧಿಗೆ ಪ್ರಾರ್ಥನೆ ಮಾಡಿ ಎಂದು ಈ ಮೂಲಕ ಮನವಿ ಮಾಡಿದರು. ನಿಮ್ಮ ಮುಂದೆ ಕೆಡಕಾಗುವಾಗ, ಕೆಟ್ಟದಾಗುವಾಗ ಅದನ್ನ ನೋಡಿಯೂ ಸುಮ್ಮನಿರಬೇಡಿ. ಅದನ್ನ ಎದುರಿಸಿ, ಬೆದರಿಸಿ, ಖಂಡಿಸಿ ಎಂಬುದಾಗಿ ಬೈಬಲ್ ಹೇಳ್ತದೆ ಎಂದರು. ಒಂದು ವೇಳೆ ನೀವು ಜಾಗೃತರಾಗುವುದಿಲ್ಲ, ನಿಮ್ಮೊಟ್ಟಿಗಿರುವವರನ್ನ ಜಾಗೃತರನ್ನಾಗಿ ಮಾಡುವುದಿಲ್ಲ ಅಂದಾಗ ಎಲ್ಲವೂ ಹಾಳಾಗುತ್ತದೆ ಎಂದು ತಿಳಿಸಿದರು. ನಾನು ಇಲ್ಲಿ ಸೇವೆ ಮಾಡಲು ಬಂದಿದ್ದೇನೆ, ಯಾವುದೇ ಗೊಂದಲ ಬೇಡ. ನಮ್ಮ ಧರ್ಮಾಧ್ಯಕ್ಷರಾದ ಬಿಷಪ್ ಡಾಕ್ಟರ್ ಜಾನ್ ಸರ್ವಂದ್ ಅವರ ಆದೇಶ, ನಿರ್ದೇಶನ, ಮಾರ್ಗದರ್ಶನದ ಮೇರೆಗೆ ಇಲ್ಲಿಗೆ ಬಂದು ದೈವ ಸಂದೇಶ ಸಾರ್ತಾ ಇದ್ದೇನೆ. ದೇವರ ಚಿತ್ತ ನಾನು ಇಲ್ಲಿ ಬಂದು ದೈವ ಸಂದೇಶ ಮಾಡುವುದಿದೆ, ಅದನ್ನು ನಾನು ಮಾಡ್ತಾ ಇದ್ದೇನೆ ಎಂದು ಸಭಿಕರಲ್ಲಿ, ಕ್ರೈಸ್ತ ಬಾಂಧವರಲ್ಲಿ ಹೇಳಿದರು. ಕೊನೆಯಲ್ಲಿ ನೂತನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ ಡಿಸೋಜಾ ಥಾಮಸ್ ಹಾಗೂ ಅಮ್ಮನವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮ ಮೊದಲನೆಯ ಒಂದು ವಿಷಯ ಹೇಳುವಂಥದ್ದು ಏನಂದ್ರೆ, ದೇವರ ವಾಕ್ಯಕ್ಕೆ ಮುಂದೆ ಸಾಗುವುದಕ್ಕಿಂತ ಮುಂಚೆ ನಮ್ಮ ಪ್ರಥಮವಾದಂಥ ನಮ್ಮ Bishop Doctor Anil Kumar John Sarwan, Bengaluru regional ಕಾನ್ಫರೆನ್ಸ್ನ bishop ಅವರು ಆದೇಶದ ಮೇರೆಗೆ ನಾವು ಬೀದರ್ ಜಿಲ್ಲೆಗೆ ವರ್ಗಾವಣೆಯಾಗಿ ಬಂದು ಸುಮಾರು ದಿನಾಂಕ 2ನೇ ತಾರೀಕು ನಾವು ಬೀದರ್ ಜಿಲ್ಲೆಗೆ ವರ್ಗಾವಣೆ ಆಯಿತು. ಇಲ್ಲಿಗೆ ಬಂದಿದ್ದ ದಿನದಿಂದ ಇಲ್ಲಿವರೆಗೂ ಬಹಳಷ್ಟು ರೆಸ್ಟ್ಲೆಸ್ ಆಗಿ ಮಾತಾಡುವುದು ನಾನ್ ಸ್ಟಾಪ್. ಹೀಗಾಗಿ ಬಹಳಷ್ಟು ಬಲು ಇಕ್ಕಟ್ಟಿನಲ್ಲಿರುವಾಗ ದೇವರು ಕೈ ಬಿಡಲಿಲ್ಲ. ನಾನು ಬಂದಿದ್ದೆ ಸೇವೆ ಮಾಡಲಿಕ್ಕೆ. ಯಾವುದೇ ರೀತಿಯ ಭೇದ ಭಾವಗಳೆಲ್ಲ ನಮ್ಮ ಸಭೆ ಗಟ್ಟಿಯಾಗಿ ಒಂದು ಬಂಡೆ ಹಾಗೆ ನಿಂತುಕೊಳ್ಬೇಕು. ಇದು ನನ್ನ ಸಭೆ ಎಂಬುದಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳುತ್ತೇನೆ. ಕ್ರಿಸ್ತ ಎಂಬ ವಾಕ್ಯದ ಬಂಡೆ ಮೇಲೆ ಕಟ್ಟಲ್ಪಟ್ಟ ಸಭೆ ಎಂಥ ಬಿರುಗಾಳಿ ಬರಲಿ, ಯಾವುದೇ ರೀತಿಯ ಅಲೆಗಳು ಬರಲಿ, ಭಯಪಡುವಂತಹ ಅಗತ್ಯಗಳಿಲ್ಲ. ಇದು ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಾನು ಹೆಮ್ಮೆಯ ಮಗ, ಹೆಮ್ಮೆಯ ಪುತ್ರ, ಬೀದರ್ ಜಿಲ್ಲೆಯ ಒಂದು ಇದೇ ಚರ್ಚಿನ ಸದಸ್ಯರು ನಾನು. ಇವತ್ತು ನನ್ನ ಸಭೆಯಲ್ಲಿ ನಾನು ಜಿಲ್ಲಾ ಮೇಲ್ವಿಚಾರಕನಾಗಿ ಬರಬೇಕಾದ್ರೆ ಇದು ನನಗೆ ಇಷ್ಟು ಖುಷಿ, ಇಷ್ಟು ಸಂತೋಷ, ಇಷ್ಟು ಗೌರವ ಅಂದರೆ ನನಗೆ ಬಹಳ ಬಹಳ ವಂದನೆ ನನ್ನ ತಂದೆಯಾದ ದೇವರಿಗೆ ನಾನು ಸಲ್ಲಿಸ್ತೇನೆ.
ಇದೇ ರೀತಿಯಾಗಿ ನಾನು ಬಂದಂತ, ನಾನು ಎಂದೂ ನೆನೆಸಲಿಲ್ಲ ಇಲ್ಲಿ ಬರ್ತೀನಿ ಅಂತ ಹೇಳಿ. ಆದರೆ ಇದು ದೇವರ ಪ್ಲಾನ್, ದೇವರ ಚಿತ್ತ. ನಾನು ಬಂದದ್ದು ನಮ್ಮ ಧರ್ಮಾಧ್ಯಕ್ಷರು ನಮಗೆ ಕಳಿಸಿದ್ದಾರೆ. ಈಗ ನಾನು ಬಂದ ಕಾರ್ಯಗಳನ್ನು ನಾನು ನಿಮಗೆ ತಿಳಿಸ್ತೇನೆ ಶಾರ್ಟ್ ಆಗಿ. ನಾನು ಮೊದಲೇ ನಮ್ಮ ಜಿಲ್ಲೆಯಲ್ಲಿರುವಂಥವರಿಗೆ ಸ್ಯಾಲ್ರಿ ಅವ್ರಿಗೆ ಎಷ್ಟು ಸುಮಾರು 2019ರಿಂದ ನಮ್ಮ ಸಭಾಪಾಲಕರಿಗೆ ಯಾವುದೇ ರೀತಿಯಾದಂಥ ವೇತನ ಪೂರ್ಣ ಸ್ಟಾಪ್ ಆಗಿದೆ. ಅವ್ರ ಹಳ್ಳಿಗಳ ಮೇಲೆ ಆತುಕೊಂಡಿದ್ದಾರೆ. ಅವರಿಗೆ ಸಭಾಪಾಲಕರ ಸ್ಯಾಲ್ರಿ ಬಹಳ ಬಹಳ ಇಂಪಾರ್ಟೆಂಟ್ ಇದೆ ಪ್ರಿಯರೇ. ಅವರಿಗಾಗಿ ನೀವು ಪ್ರಾರ್ಥಿಸ್ತಾ ಇದ್ದೀರಿ ಮತ್ತು ಅವರಿಗೆ ಇನ್ನೂ ಹೆಚ್ಚಾಗಿ ನೀವು ಪ್ರಾರ್ಥಿಸ್ರಿ. ನಮ್ಮ ಸಭಾಪಾಲಕರು ಚೆನ್ನಾಗಿದ್ದರೆ ನಾವು ಚೆನ್ನಾಗಿರ್ತೇವೆ. ಆ ರೀತಿಯಾಗಿ ನಿಮ್ಮ ಪ್ರಾರ್ಥನೆ ಇಷ್ಟು ಅದ್ಭುತ ಕಾರ್ಯಗಳನ್ನು ಮಾಡುವಂಥದ್ದಾಗಿದೆ. ಮತ್ತು ಎರಡನೇದಾಗಿ ನಮ್ಮ ಸಂಸ್ಥೆಗಳು, ನಮ್ಮ ಮೆಥಡಿಸ್ಟ್ ನಮ್ಮ ಸಂಸ್ಥೆಗಳು ನೀವು ನೋಡ್ತಾ ಇದ್ದೀರಿ, ಇದೇ ದಾರಿಯಲ್ಲಿ ಪ್ರತಿ ಭಾನುವಾರ ಬರ್ತೀರಿ. Primary school, hospital first meet ಮಾಡ್ತೀರಿ. ಹಾಸ್ಪಿಟಲ್ ಆ ಕೆಲಸ ಆಗ್ಬೇಕು, ಆ ಕೆಲಸ ಸ್ಟಾರ್ಟ್ ಮಾಡ್ಬೇಕೆಂಬುದೇ ನನ್ನ ಕೆಲಸ, ನನ್ನ ಉದ್ದೇಶ. ಕೆಲವು ಹಾಸ್ಪಿಟಲ್ ಸ್ಟಾರ್ಟ್ ಆಗ್ಬೇಕು. ನಮ್ಮ ಯೌವನಸ್ಥರು, ನಮ್ಮ ಸಭೆ ಎಲ್ಲ ಭಕ್ತರು ದಯಮಾಡಿ ಎಚ್ಚರವಾಗ್ರಿ. ಆ ಹಾಸ್ಪಿಟಲ್ ಮತ್ತು primary school, high school, PU college ಮತ್ತು ಡಿಗ್ರಿ ಕಾಲೇಜ್ ಎಲ್ಲ ಮತ್ತೆ ಪುನಃ ಅಲ್ಲಿ ಸ್ಟ್ರೆಂತ್ ಬರಬೇಕು. ಅದಕ್ಕೆ ನೀವು ಜೀವ ಕೊಡಬೇಕು, ನೀವು ಪ್ರಾರ್ಥನೆ ಮಾಡಬೇಕು, ಅಡ್ಮಿಷನ್ಸ್ಗಳು ಬರಬೇಕು ನಮ್ಮ ಶಾಲೆಗಳಲ್ಲಿ. ನಮ್ಮ ಚರ್ಚ್ ದೇವರು ಬೆಳೆಸ್ತಾ ಇದ್ದಾನೆ. ಇದಕ್ಕೆ ಯಾವುದೇ ದೇವರು, ಇದಕ್ಕೆ ಯಾರು ತೊಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಮ್ಮ ಸಭೆಗಳು ಎಲ್ಲ ವಿಷಯದಲ್ಲಿ, ಭಕ್ತಿಯಲ್ಲಿ ಮತ್ತು ಎಲ್ಲದರಲ್ಲಿ ವೃದ್ಧಿ ಆಗ್ಬೇಕೆಂಬುದೇ ನನ್ನ ಪ್ರಾರ್ಥನೆ. ಸರ್ವೋತ್ತಮುಖವಾದ ಬೆಳವಣಿಗೆ ನಮ್ಮ ಚರ್ಚ್ನಲ್ಲಿ ನಾವು ನೋಡ್ಬೇಕು, ನಮ್ಮ ಸಭೆಯಲ್ಲಿ ನಾವು ನೋಡ್ಬೇಕು, ನಮ್ಮ ಬೀದರ್ ಜಿಲ್ಲೆ ಅದಕ್ಕೆ ನೋಡಿ ಸಂತೋಷ ಪಡ್ಬೇಕು. ಬ್ಯಾಂಗ್ಳೂರ್ ರೀಜನಲ್ ಕಾನ್ಫರೆನ್ಸ್ನಲ್ಲಿ ನಮ್ಮ ಬೀದರ್ ಜಿಲ್ಲೆ ಕಿರೀಟವಾಗಿದೆ, ಒಂದು ಕಿರೀಟ, crown of the our conference ಅಥವಾ ಕ್ರೌನ್ ಆಫ್ ಕರ್ನಾಟಕ ಅಂತ ಹೇಳ್ತಾರೆ. ಕರ್ನಾಟಕದ ಕಿರೀಟ ಬೀದರ್, ಮತ್ತೆ ಕಾನ್ಫರೆನ್ಸ್ನ ಕಿರೀಟ ನಮ್ಮ ಬೀದರ್ ಜಿಲ್ಲೆ. ಎಲ್ಲ ಒಂದು ಕಡೆ ಇದ್ದರೆ ಬೀದರ್ ಒಂದು ಮಿನಿ ಕಾನ್ಫರೆನ್ಸ್ ಆಗಿದೆ, ಒಂದು ಚಿಕ್ಕ ಕಾನ್ಫರೆನ್ಸ್ ಆಗಿದೆ. ಯಾವುದೇ ರೀತಿಯಾಗಿ ಯಾವುದಕ್ಕೂ ಎಂಟರ್ಟೈನ್ ಮಾಡಬಾರ್ದು. ನಾವು ಭಕ್ತಿಯಲ್ಲಿ ಬೆಳವಣಿಗೆ ಆಗುವುದೇ ನಮ್ಮ ಮುಖ್ಯವಾದ ಉದ್ದೇಶ ಇರಬೇಕು. ಹೀಗಾಗಿ ತಂದೆಯಾದ ದೇವರು ಇಲ್ಲಿ ನಮಗೆ ತಂದಿದ್ದಾನೆ ಅಂತ ಹೇಳಿ ನಾನು ನೆನೆಸ್ತೇನೆ. ನಿಮ್ಮೆಲ್ಲರ ಸಹಕಾರ, ನಿಮ್ಮೆಲ್ಲರ ಪ್ರಾರ್ಥನೆ ಇದ್ದಾಗ ಮಾತ್ರ ಅದು ಮಾಡಲಿಕ್ಕೆ ಸಾಧ್ಯ. ನೀವೆಲ್ಲ ವಿಷಯಗಳಲ್ಲಿ ನಮ್ಮ ಜೊತೆ ನಿಂತುಕೊಳ್ಳುತ್ತೀರಿ ಎಂಬುದಾಗಿ ನಾನು ತಂದೆಯಾದ ದೇವರಲ್ಲಿ ಪ್ರಾರ್ಥಿಸ್ತೇನೆ. ಇವತ್ತು ನಾವು ನೀವು ಕಲಿತಂತ ನಮ್ಮ ಹಾಸ್ಟೆಲ್ಗಳು, ಸಂಸ್ಥೆಗಳು ಎಲ್ಲಿ?
ಯಾವ ಡೆವಲಪ್ಮೆಂಟ್ ಆಗಿಲ್ಲ ಅಂದ್ರೆ ಪ್ರಯೋಜನ ಇಲ್ಲ. ನಾವು ಬಂದು ಹಿಂಗೆ ಬಂದು ಹಿಂಗೆ ಹೋದ್ರೆ ಏನು, ನೀವೇನು ಅಂದ್ಕೊಳ್ತೀರಿ? ಯಾವ ಸುಧಾರಣೆ ಆಗಿಲ್ಲ ಅಂದ್ರೆ ಏನು ಪ್ರಯೋಜನ? ನಮ್ಮ ಕೈಯಲ್ಲಿ ಒಂದು ಅಧಿಕಾರ ಬಂದಿದೆ ಅಂದ್ರೆ ನಾವೇನಾದರೂ ಮಾಡಿ ನಮ್ಮ ಬೀದರ್ ಜಿಲ್ಲೆಗೆ ಮಾಡಬೇಕೆಂಬುದೇ ನನ್ನ ಒಂದು ಪ್ರಾರ್ಥನೆ. ಶಕ್ತಿ ಮೀರಿ ನಾನು ಕೆಲಸ ಮಾಡ್ತೇನೆ. ಇದು ನಾ ಇವತ್ತು ಎಲ್ಲರ ಮುಂದೆ ನಾನು ಹೇಳ್ತಾ ಇದ್ದೇನೆ. ನಿಮ್ಮ ಸಹಕಾರ, ನಿಮ್ಮ ಪ್ರೀತಿ, ನಿಮ್ಮ ಪ್ರಾರ್ಥನೆ ಬಲ ನಮಗೆ ಅತ್ಯಂತ ಅಗತ್ಯವಾಗಿದೆ. ಸಂಸ್ಥೆಗಳನ್ನು ನೋಡುವಾಗ ಕಣ್ಣೀರುಗಳು ಬರ್ತವೆ, ನಿಮ್ಮೆಲ್ಲರೂ ನೋಡ್ತಾ ಇದ್ದೀರಿ. ಅದಕ್ಕಾಗಿ ಪ್ರಾರ್ಥನೆ ಮಾಡ್ರಿ, ಬೆಳವಣಿಗೆ ಆಗ್ಬೇಕು ನಮ್ಮ ಬೀದರ್ ಜಿಲ್ಲೆ. ಎಲ್ಲದರಲ್ಲಿ ನಮ್ಮ ಸಭೆ ಬೆಳವಣಿಗೆ ಆಗ್ತಾ ಇದೆ, ಭಕ್ತಿಯಲ್ಲಿ ನೀವು ಬೆಳವಣಿಗೆ ಹೊಂದುತ್ತಾ ಇದ್ದೀರಿ. ಆದರೆ ನಮ್ಮ ಸಂಸ್ಥೆಗಳು ಕುಂಠಿತ, ಅಳಿವಿನ ಅಂಚಿನಲ್ಲಿರುವಂಥ ನಮ್ಮ ಸಂಸ್ಥೆಗಳು ಇವತ್ತು ಯಾವ ದಿಸೆಗೆ ಹೋಗಿವೆ? ದಯಮಾಡಿ ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ರಿ. ಮತ್ತು ಅಡ್ಮಿಷನ್ಸ್ಗಳು ಇದ್ರೆ high school, primary, degree college ಯಾವ ಅಡ್ಮಿಷನ್ಸ್ ಇದ್ರೂ ಸಹ ದಯಮಾಡಿ ನಮ್ಮ ಸಂಸ್ಥೆಗಳಿಗೆ ಎನ್ಕರೇಜ್ ಮಾಡ್ರಿ. ಒಳ್ಳೊಳ್ಳೆ ಕ್ವಾಲಿಫೈಡ್ ಟೀಚರ್ಸ್ಗಳು ನಮ್ಮ ಸಂಸ್ಥೆಗಳಲ್ಲಿದ್ದಾರೆ, ಒಳ್ಳೆ ಪ್ರಿನ್ಸಿಪಾಲ್ರಿದ್ದಾರೆ. ಅದಕ್ಕಾಗಿ ನೀವು ಅಡ್ಮಿಷನ್ಸ್ಗಳು ತಂದು ನೀವು ಕೊಡುವಾಗ ನಮ್ಮ ಸಭೆ, ನಮ್ಮ ಚರ್ಚ್, ನಮ್ಮ ಹಾಸ್ಪಿಟಲ್ ಪ್ರತಿಯೊಂದು ಡೆವಲಪ್ಮೆಂಟ್ ಆಗುತ್ತವೆ. ಅದಕ್ಕಾಗಿ ಇದೇ ನನ್ನ ಮುಖ್ಯವಾದಂಥ ಅಜೆಂಡಾ. ನಮ್ಮ ಜಿಲ್ಲೆಗಳಲ್ಲಿರುವಂತೆಲ್ಲ ಸಭಾಪಾಲಕರು ಅವರ ಚರ್ಚ್ಗಳಲ್ಲಿ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಅವರಿಗೆ ಆಗಬೇಕು. ಪ್ರತಿಯೊಂದು ಹಳ್ಳಿ ಹಳ್ಳಿಗಳಲ್ಲಿ ಪಾರ್ಸನೇಜ್ಗಳು ಆಗಬೇಕು ಮತ್ತು ಪ್ರತಿಯೊಂದು ಹಳ್ಳಿ ಸಭಾಪಾಲಕರಿಗೆ ಸ್ಯಾಲ್ರಿಗಳಾಗಬೇಕು. ಇವೆಲ್ಲ ಒಂದು ಮುಖ್ಯವಾದಂಥ ಅಜೆಂಡಾ ಆಗಿರ್ತದೆ. ಇದಕ್ಕಾಗಿ ನೀವು ಪ್ರಾರ್ಥಿಸ್ತಾ ಇದ್ದೀರಿ, ಪ್ರಾರ್ಥನೆ ಮಾಡ್ತಾ ಇದ್ದೀರಿ, ಮಾಡುವವರು ಆಗಿದ್ದೀರಿ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ. ದೇವರ ವಾಕ್ಯದ ಕಡೆಗೆ ಬರೋಣ. ಮೊದಲು ನೀನು ಮಾಡುತ್ತಿದ್ದ ಪ್ರೀತಿ, ಮೊದಲು ನೀನು ಮಾಡುವ ಪ್ರೀತಿಯನ್ನು ಮತ್ತೆ ಮಾಡು. Come back to your first love. ಮೊದಲು ನೀನು ನನಗೆ ಎಷ್ಟು ಪ್ರೀತಿ ಮಾಡ್ತಾ ಇದೆಯೋ ಮತ್ತೆ ಪುನಃ ಮಾಡು. ಬೈಬಲಲ್ಲಿ ಹೇಳುತ್ತದೆ, ಮೊದಲು ಮಾಡುತ್ತಿದ್ದ ಪ್ರೀತಿಯನ್ನು ನೀನು ಬಿಟ್ಟು ಬಿಟ್ಟಿದ್ದಿ, ಅದಕ್ಕಾಗಿ ನಿನಗೆ ಖಂಡಿಸ್ತಾ ಇದ್ದೇನೆ, ನಿನ್ನ ಮೇಲೆ ಕೋಪ ಇದೆ, ಅದಕ್ಕಾಗಿ ನಿನ್ನ ಮೇಲೆ ದೋಷ ಆರೋಪಣೆ ಮಾಡ್ತಾ ಇದ್ದೇನೆ ಅಂತ ಹೇಳಿ ಸ್ವಾಮಿಯವರು ಈ ಅಡ್ರೆಸ್ ಯಾರಿಗೆ ಮಾಡ್ತಾ ಇದ್ದಾರೆ ಅಂದ್ರೆ ಎಫೆಸದಲ್ಲಿರುವಂತಹ ಸಭಿಕರಿಗೆ ಹೇಳ್ತಾ ಇದ್ದಾರೆ. ಮೊದಲು ಮಾಡುತ್ತಿದ್ದ ಪ್ರೀತಿ ಮತ್ತೆ ಮಾಡು. ಪ್ರೀತಿ ಇಲ್ಲದ ಸೇವೆ ಸೇವೆ ಅಲ್ಲ. ನಾನು ಮನುಷ್ಯರ ಭಾಷೆಗಳನ್ನು ಆಡಿದರೇನು, ದೇವದೂತರ ಭಾಷೆಗಳಲ್ಲಿ ಆಡಿದರೇನು, ಸಕಲ ವಿದ್ಯೆ, ಜ್ಞಾನ, ತಿಳುವಳಿಕೆ, ಬುದ್ಧಿ ಎಲ್ಲವೂ ಇದ್ದರೇನು, ಎಲ್ಲ ಧನೈಶ್ವರ್ಯ, ಎಲ್ಲ ಸಂಪತ್ತು ನಿನಗಿದ್ದರೆ, ಪ್ರೀತಿ ಇಲ್ಲದವನಾಗಿದ್ದರೆ, ನಾದ ಕೊಡುವ ಕಂಚು ಘಣಘಣಿಸುವ ತಾಳವು ನೀನಾಗಿದ್ದಿ. ನಾದ ಕೊಡುವ ಕಂಚು ಘಣಘಣಿಸುವ ತಾಳವು ನೀನಾಗಿದ್ದಿ ಎಂಬುದಾಗಿ ದೇವರು ಎಫೆಸದಲ್ಲಿರುವಂತಹ ಸಭಿಕರಿಗೆ ಯೋಹಾನನ ಮೂಲಕ ಈ ಪ್ರಕಟಣೆ ಬರೆಸ್ತಾನೆ. ನನ್ನ ಮೇಲಿಟ್ಟ ಪ್ರೀತಿ ಇಷ್ಟು ಬೇಗ ಆರಿ ಹೋಯ್ತಾ? ಆತ ನನಗಾಗಿ ಏನೇನು ಮಾಡಿದ್ದಾನೆ ಎಂಬುದನ್ನು ಸ್ವಲ್ಪ ಧ್ಯಾನ ಮಾಡುವಂಥದ್ದು ಅತ್ಯಂತ ಅವಶ್ಯವಾಗಿದೆ. ಆ ಯೇಸು ಸ್ವಾಮಿ ಎಂಥ ಪ್ರೀತಿ ಆತನು ಮಾಡಿದ್ದಾನೆ, ಅನ್ಕಂಡೀಷನಲ್ ಲವ್. ಆತನ ಪ್ರೀತಿಯಲ್ಲಿ ಯಾವುದೇ ಕಪಟ ಇಲ್ಲ, ಯಾವ ದೋಷ ಇಲ್ಲ. ಇವತ್ತು ಅಂಥ ಪ್ರೀತಿ ನಾವು ಮಾಡಬೇಕಲ್ಲವೇ? ನಿಮ್ಮ ವೈರಿಗಳನ್ನು ನೀವು ಪ್ರೀತಿಸರಿ. ಇದು ಯೇಸು ಸ್ವಾಮಿ ಪ್ರಾಕ್ಟಿಕಲ್ ಆಗಿ ಇದು ಮಾಡಿದ್ದಾನೆ. ಈಗ ನಾವು ಸಹ ಪ್ರಾಕ್ಟೀಸ್ ಮಾಡೋಣ, ಪ್ರೀತಿ ಮಾಡೋಣ. ನಾವು ಬರೀ ಒನ್ ಸೈಡ್ ಪ್ರೀತಿ ಬೇಡ. ದೇವರು ಹೆಚ್ಚು ಪ್ರೀತಿ ಮಾಡಿದ ಅಷ್ಟು ಪ್ರೀತಿ ಎಲ್ಲರನ್ನು ಮಾಡ್ತಾ ಇರೋಣ. ಮೊದಲಿದ್ದ ಪ್ರೀತಿ ಮತ್ತೆ ಮಾಡಿದಾಗ ದೇವರು ಸಂತೋಷ ಪಡ್ತಾನೆ. ಹೀಗಾಗಿ ಇವತ್ತಿನ ಧ್ಯಾನಕ್ಕಾಗಿ ಆರಿಸಲ್ಪಟ್ಟಂತ ವಾಕ್ಯ ಭಾಗ ಈಗಾಗಲೇ ಓದಲ್ಪಟ್ಟಿದೆ. ಪ್ರಕಟಣೆ ಗ್ರಂಥ 2ನೇ ಅಧ್ಯಾಯದ ಭಾಗ 18ನೇ ವಚನಕ್ಕೆ ಬರುವಾಗ, ಥುವತೈರದಲ್ಲಿರುವ ಸಭೆಯ ದೂತನಿಗೆ ಬರೆ, ಆ ಕರುಣೆಯುಳ್ಳ ಕಣ್ಣುಗಳು ದೇವರು ನೋಡಿದ ಹಾಗೆ ಇವತ್ತು ನಾವು ಒಬ್ಬೊಬ್ಬರನ್ನು ನೋಡೋಣ. ಮತ್ತೆ ಹೇಳುತ್ತಾನೆ, ಆತನ ಕಣ್ಣುಗಳು ಕರುಣೆಯುಳ್ಳ ಕಣ್ಣುಗಳು, ಅವು ಆತನ ಕರುಣೆಯನ್ನು ತೋರುತ್ತಿದ್ದವು. ಜನರ ಗುಂಪನ್ನು ಕಂಡು ಕನಿಕರಪಟ್ಟು ದೇವರ ವಾಕ್ಯ ಸಾರುವುದರಲ್ಲಿ ರೋಗಿಗಳನ್ನು, ಹಸಿದವರನ್ನು, ನಮ್ಮ ಸೇವೆ ಅದೇ ಇದೆ ರೀ. ನಮ್ಮ ಸೇವೆ ಯಾವುದಲ್ಲ, ರಾಜಕೀಯ ಸೇವೆ ಅಲ್ಲ. ನಮ್ಮದು ಸೇವೆ ಮಾಡುವವರು ಸೇವೆ ಮಾಡುತ್ತಾ ಇಲ್ಲ. ರಾಜಕೀಯ ಮಾಡುವವರಿಗೆ ದೇವರು ಅವರದೇ ಆದ ಸ್ಥಳದಲ್ಲಿ ದೇವರು ಆರಿಸಿ ಅವರನ್ನು ಬೆಳೆಸ್ತಾ ಇದ್ದಾರೆ. ಪಾಸ್ಟರ್ಸ್ಗಳು, ಸಭಾಪಾಲಕರು ಹೋಗಿ ಅದರಲ್ಲಿ ಸಿಕ್ಕಬಾರದು. ಅವ್ರ ಸೇವೆಗೆ ನಾವು ಪ್ರಾರ್ಥಿಸಬೇಕು. ಅವ್ರಿಗೆ ಉನ್ನತ ಮಟ್ಟಕ್ಕೆ ಅವ್ರ ಬೆಳವಣಿಗೆ ಆಗ್ಬೇಕು. ಅದಕ್ಕಾಗಿ ಅವರಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕೇ ವಿನಃ ಅಂಥ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಬಾರದು. ನಮ್ಮ ಲಿಮಿಟ್ ಬೇರೆ ಇದೆ. ನಮ್ಗೆ ಕೊಟ್ಟಂತ ಆ ಏರಿಯಾದ ಸೀಮಿತ ವಾಕ್ಯ ಸಾರು, ಅನುಕೂಲ ಇದ್ದಾಗ ಸಾರು, ಅನುಕೂಲ ಇಲ್ಲದಾಗಲೂ ಸಾರು. Preach the gospel in season and out of season. ದೇವರ ವಾಕ್ಯ ಸಾರು, ಅನುಕೂಲ ಇದ್ದಾಗ ಸಾರು, ಅನುಕೂಲ ಇಲ್ಲದಾಗಲೂ ಸಾರು. ಇದು ದೇವರ ವಾಕ್ಯ ನಮ್ಮ ಕರ್ತನು ಕೊಟ್ಟಿದ್ದಾನೆ. ಈ ವಾಕ್ಯ ಸುವಾರ್ತೆ ಸಾರ್ತಾ ಇರೋಣ. ಹಸಿದವರನ್ನು ಮತ್ತೆ ಬಂದಿಯಲ್ಲಿರುವವರಿಗಾಗಿ ಪ್ರಾರ್ಥಿಸಿರಿ, ಅಳುವವರನ್ನು ಕಣ್ಣೀರು ಒರೆಸಿರಿ, ಅವರಲ್ಲಿ ಎತ್ತುವುದರಲ್ಲಿ ನೀವು ಮುಂದಾಗಲಿ. ಕೆಟ್ಟವರನ್ನು ಹುಡುಕಿ ರಕ್ಷಿಸಿದಂತೆ ನಾವು ತಪ್ಪು ದಾರಿ ಹಿಡಿಯುವುದನ್ನು ನಾವು ಕ್ರಿಸ್ತನೆಡೆಗೆ ನಡೆಸೋಣ. ಆ ಸೇವೆಗಾಗಿ ಕರ್ತನು ನಮ್ಮನ್ನು ನಿಮ್ಮನ್ನು ಕರೆದಿದ್ದಾನೆ.
ಆದರೆ ಆ ಸಮಾಜದಲ್ಲಿ ಭಕ್ತನು ಬರೆಯುತ್ತಾನೆ. ಆದರೆ ಈಗ ಸಭೆಯೊಂದಿಗೆ ಆತನು ಮಾತನಾಡುವಾಗ ಆತನ ಕಣ್ಣುಗಳು ಬೆಂಕಿಯಂತೆ ಅಗ್ನಿ ಜ್ವಾಲೆಯಾಗಿ ಕಾರುತ್ತಾ ಇವೆ. ಮೊದಲು ಕರುಣೆಯುಳ್ಳ ಕಣ್ಣುಗಳಾಗಿದ್ದವು. ಆತನು ಯಾರನ್ನು ನೋಡಿದರೂ ಮನಮರುಗುತ್ತಾ ಇದ್ದಾನೆ. ಅನೇಕರಿಗೆ, ಹಸಿದವರಿಗೆ ಆಹಾರವನ್ನು ಕೊಟ್ಟನು, ರೋಗಿಗಳನ್ನು ವಾಸಿ ಮಾಡಿದನು. ಇದೆಲ್ಲವನ್ನು ಮಾಡಿದಂತ ಯೇಸು ಸ್ವಾಮಿ ಇವತ್ತು
ನಾನು ಸ್ತೋತ್ರ ಹೇಳ್ತೇನೆ. ಇವತ್ತಿಗೆ ಇದು ಎರಡನೇ ಭಾನುವಾರ. ದೇವರ ಆರಾಧನೆಯಲ್ಲಿ ದೇವರು ಯಾವ ಅಡೆತಡೆಗಳು ಬರದಂತೆ ಎಲ್ಲವೂ ಉತ್ತಮವಾಗಿ ಸುಗಮವಾದ ರೀತಿಯಲ್ಲಿ ತಂದೆಯಾದ ದೇವರು ನಡೆಸಿಕೊಂಡು ಹೋಗಿದ್ದಾನೆ. ಇದೆಲ್ಲ ದೇವರ ಕಾರ್ಯ. ಅದಕ್ಕಾಗಿ ನಾನು ದೇವರಿಗೆ ಕೃತಜ್ಞತೆ ಹೇಳ್ತೇನೆ. ಮತ್ತೆಲ್ಲ ನಮ್ಮ ಜಿಲ್ಲೆಯಲ್ಲಿ ಇದ್ದಿದ್ದಂಥ ಎಲ್ಲ ಸಭಾಪಾಲಕರು, ಮತ್ತು ನಮ್ಮ ಕೇಂದ್ರ ಸಭೆಯ ಸಭಾಪಾಲಕರು, ಮತ್ತು ಹೊಸದಾಗಿ ಆಗಮಿಸಿದಂಥ ರೆವರೆಂಡ್ ವಿಜಯ್ ಕುಮಾರ್ ಡೇವಿಡ್ ಬಳಗೇರಿ ಅವರು, ಮತ್ತೆಲ್ಲ ನಮ್ಮ ಸಭೆಯ ವಿಶ್ವಾಸಿಗಳು, ಎಲ್ಲ ಸಭೆಯ ಭಕ್ತರು ನಮ್ಮ ಜೊತೆಯಲ್ಲಿರುವಂಥದ್ದು ನಮಗೆ ಭಾಳ ಸಂತೋಷ. ಇದೇ ನನಗೆ ದೊಡ್ಡ ಬಲ. ಅವರ ಪ್ರಾರ್ಥನೆ ಮತ್ತು ಅವರ ಒಂದು ಪ್ರಾರ್ಥನೆ ಬಲ ನಮಗೆ ಭಾಳ ದೊಡ್ಡ ಬಲ ಕೊಟ್ಟಿದೆ. ಅದಕ್ಕಾಗಿ ನಮ್ಮ ಬೀದರ್ ಜಿಲ್ಲೆಯಲ್ಲಿ ಉತ್ತಮ ಸೇವೆ ನಡೆಸ್ಕೊಂಡು ಹೋಗಲು ಎಲ್ಲರ ಸಹಕಾರ ಇದೆ, ಎಲ್ಲರ ಪ್ರೀತಿ ಇದೆ. ಅದೇ ನನ್ನ ಖುಷಿ. ಅವರೇ ನನ್ನ ಜಯಮಾಲೆಗಳಾಗಿದ್ದಾರೆ. ಈಗ ನಾವು ಒಂದೇ ಏನಂದರೆ, ಅಳಿವಿನ ಅಂಚಿನಲ್ಲಿರುವಂಥ ಎಲ್ಲ ನಮ್ಮ ಕಾರ್ಯಗಳು, ಸ್ಥಗಿತಗೊಂಡ ಎಲ್ಲ ಕಾರ್ಯಗಳು ನಾವು ಮತ್ತೆ ಕಾರ್ಯ ಪುನಃ ಆರಂಭಿಸುವಾಗ ದೇವರು ಸಹಾಯ ಮಾಡ್ತಾನೆ. ಮತ್ತು ಎಲ್ಲರ ಜನರ ಬೆಂಬಲ, ಪ್ರೀತಿ ಇದೆ, ಎಲ್ಲರ ಪ್ರಾರ್ಥನೆ ಬಲ ಇದೆ. ಅದಕ್ಕಾಗಿ ದೇವರು ನಮ್ಮ ನಡೆಸ್ಕೊಂಡು ಹೋಗ್ತಾನೆ ಎಂಬುದಾಗಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಮತ್ತು ಈ ಎರಡನೇ ವಾರದಲ್ಲಿ ಸಹ ದೇವರು ಬರ್ತಕ್ಕಂಥ ಅಡೆತಡೆಗಳೆಲ್ಲ ದೇವರು ತೆಗೆದುಹಾಕಿ ನಮ್ಮ ಆರಾಧನೆಗೆ ಯಾವುದೇ ರೀತಿಯಾದಂಥ ಕುಂದುಕೊರತೆ ಬರದ ಹಾಗೆ ದೇವರು ನಡೆಸಿಕೊಟ್ಟಿದ್ದಾನೆ. ಎಲ್ಲ ನಮ್ಮ ಭಕ್ತರನ್ನು, ಎಲ್ಲ ಸಭೆಯ ವಿಶ್ವಾಸಿಗಳನ್ನು ನಾನು ವಂದನೆಗಳು ಸಲ್ಲಿಸ್ತೇನೆ. ನಮ್ಮ ಪೊಲೀಸ್ ಅಧಿಕಾರಿಗಳು, ಹಿರಿಯ ಆಫೀಸರ್ಸ್ಗಳು, ಎಲ್ಲ ಪೊಲೀಸ್ ಇಲಾಖೆಯವರು ಸತತವಾಗಿ 2 ವಾರದಿಂದ ನಮ್ಮ ಜೊತೆ ಇದ್ದಾರೆ. ಅವರಿಗೆ ನಾವು ಅವರಿಗಾಗಿ ಪ್ರಾರ್ಥಿಸ್ತೇವೆ, ದೇವರು ಅವರಿಗೆ ಆಶೀರ್ವಾದ ಮಾಡಲಿ.